ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ ಸರ್. ಇನ್ನು ಎರಡು ವರ್ಷದ ನಂತರ ಮುಂದಿನ ಕ್ಯಾಬಿನೆಟ್ ರಿಪೋರ್ಷಲ್ ಆದಂಥ ಸಂದರ್ಭದಲ್ಲಿ ಸಚಿವ ಸ್ಥಾನ ಸಿಗುತ್ತೆ
ನಾನು ಆಶಾವಾದಿಯಾಗಿರ್ತೀನಿ, ನಿರಾಶಾವಾದಿಯಾಗಿ ಯಾವತ್ತೂ ಇರಲ್ಲ. ನಾನೆಲ್ಲ ಯಾವ ಸಂದರ್ಭದಲ್ಲೂ ಆಶಾವಾದಿಯಾಗೇ ಇರ್ತೀನಿ.
ಸರ್. ಈಗ ಮುದ್ದಹನುಮೇಗೌಡರು congress ಗೆ ಸೇರ್ಪಡೆ ಆಗ್ತಾರೆ ಅನ್ನೋಂಥದ್ದು ನೀವು ಕೂಡ ಹೇಳಿದ್ದೀರ. ಈಗ ಆಲ್ರೆಡಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅವರೇ ಕೂಡ ಎಂ ಪಿ ಅಭ್ಯರ್ಥಿ ಅಂತ ಕೂಡ ರಾಜಣ್ಣವರು ಹೇಳಿರ್ತಕ್ಕಂಥದ್ದು. ನೀವೇನು ಹೇಳ್ತೀರ?
ನೋಡಬೇಕು, ನಮ್ಮ ಪಕ್ಷದಲ್ಲಿ ಎಲ್ಲರಿಗೂ ಕೂಡ ಅವರು ಮೀಟ್ ಮಾಡಿದ್ದಾರೆ, ಮುಖ್ಯಮಂತ್ರಿಗಳನ್ನ ಮೀಟ್ ಮಾಡಿದ್ದಾರೆ, ಉಪಮುಖ್ಯಮಂತ್ರಿಗಳನ್ನ ಮೀಟ್ ಮಾಡಿದ್ದಾರೆ, ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ನಮ್ಮ ಜಿಲ್ಲೆಯ ಇಬ್ಬರು ಸಚಿವರಿದ್ದಾರೆ, ಅವ್ರನ್ನೂ ಕೂಡ ಮೀಟ್ ಮಾಡಿದ್ದಾರೆ. ಅದರಿಂದ ಹೋಪ್ಸಿದೆ, ಆಗ್ಬೋದೇನೋ ಅಂತ ಮುಂದಿನ ದಿನಗಳಲ್ಲಿ ನೋಡಬೇಕು ಪಕ್ಷ ಯಾವ ರೀತಿ.
ಅಲ್ಲ, ನಿಮ್ಮ ಮುಖಾಂತರನೇ ಸೇರ್ಪಡೆ ಆಗಿದ್ದು, ನಿಮ್ಮ ಮುಖಾಂತರನೇ ಎಲ್ಲ ಆಪ್ರೇಟ್ ಆಗಿದ್ದು, ಈಗ ಅವ್ರ ಡೇಟ್ ಯಾವತ್ತಾದರೂ ಗೊತ್ತಿದೆಯಾ ಅಂತ?
ಇಲ್ಲ, ನನ್ನ ಮುಖ್ಯನ ಅಂತ ಅಲ್ಲ, ನನ್ನ ಪಕ್ಷದಲ್ಲಿ ನನಗಿನ್ನ ಸೀನಿಯರ್ಸು ಮಸ್ತಾಗಿದ್ದಾರೆ.
ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ರು ಇಬ್ಬರು ಸಚಿವರುಗಳು ಸೇರಿದಂತೆ ಡಿ ಸಿ ಎಂ ಅವ್ರನ್ನ ಕರ್ಕೊಂಬರ್ಬೇಕು ನೀವು ಅಂತ.
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ಪಕ್ಷದ ವರಿಷ್ಠರು ಏನು ಹೇಳ್ತಾರೋ ಅದನ್ನು ನಾನು ಮಾಡ್ತೀನಿ ಅಷ್ಟೇ. ಅದಕ್ಕೆ ನಮ್ಮ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರು ನಿರ್ಣಯ ತಗೊಬೇಕಾಗುತ್ತೆ. ಅವರು ಯಾವತ್ತೂ ಅವರು ವರಿಷ್ಠರೆಲ್ಲ ಮಾ ತಾವು ಮಾತಾಡಬೇಕಾಗುತ್ತೆ. ಅವ್ರ ಹಿಂದೆ ಎಂ ಪಿ ಆಗಿದ್ದಂಥವ್ರು, ಅವರು ಸುರ್ಜಿವಾಲಾ ಅದು ಇರ್ಬೋದು, ಖರ್ಗೆ ಅವರು ಇರ್ಬೋದು, ಅವರೆಲ್ಲರ ತಾವು ಮಾತನಾಡಬೇಕಾಗುತ್ತೆ. ಆ ಮಾತನಾಡಿದ ಮೇಲೆ ನಮ್ಮ ಅಧ್ಯಕ್ಷರು ಏನು ಹೇಳ್ತಾರೋ ಅದನ್ನು ಮಾಡ್ತೀವಿ.
ಸರ್, ಈಗ ಲಿಂಕ್ ಕೆನಲ್ ಮಾಡೋದ್ರಿಂದ ಹೇಮಾವತಿ ಲಿಂಕ್ ಕೆನಲ್ ಅಲ್ಲಿ ಗುಬ್ಬಿ ಭಾಗಕ್ಕೆ ಅನ್ಯಾಯ ಆಗ್ತದೆ.
ಇನ್ನೇ ನೀರಿನ ವಿಚಾರದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು,
ಅದು ಅನ್ಯಾಯ ಆಗುತ್ತೆ. ಅದನ್ನು ನಾವು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ತಾವು ಮಾತಾಡಿದ್ದೀವಿ. ನೋಡೋಣ, ಇನ್ನೊಂದು ಸರಿ ನಮ್ಮ ಪ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಚಿವರು ಕೂತ್ಕೊಂಡು ಮಾತಾಡ್ತೀವಿ.
ರೈತರಿಗೆ ಒಂದು ಕಡೆ ಹೋರಾಟ ಮಾಡಬೇಕು ಒಂದು ವಿಚಾರವಾಗಿ ಶಾಸಕರನ್ನ ಮುಂದೆ ಕರ್ಕೊಂಬಂದು ಅನ್ನೋ ಒಂದು ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು.
ಇನ್ನು ಅದು ಇನ್ನೂ ಫೈನಲ್ ಆಗಿಲ್ಲ, ಕ್ಯಾಬಿನೆಟಲ್ಲಿ ಆಗಿದೆ ಅಂತಕ್ಕಂಥದ್ದು ನನಗೂ ಕೂಡ ರೂಮರ್ ಇರ್ತಕ್ಕಂಥದ್ದು. ಅದನ್ನು ಎಲ್ಲ ಜಿಲ್ಲೆಯ ಶಾಸಕರು ಸಚಿವರೆಲ್ಲ ಕೂತು ಮಾತಾಡ್ತೀವಿ.
ನೀರು ಹೋಗೋಕ್ಕೆ ಬಿಡಲ್ಲ ಮುಂದಕ್ಕೆ ಅಂತ SR Srinivas ಅವರು ತಮ್ಮ ರೈತರ ಕ್ಷೇತ್ರದ ರೈತರಿಗೆ ಅನ್ಯಾಯ ಆಗೋಕ್ಕೆ ಬಿಡಲ್ಲ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರ್ತವೆ.
ಇಲ್ಲ ನೋಡೋ, ನನಗೊಬ್ಬನಿಗೆ ಬರೋದಲ್ಲ ಅಲ್ಲಿ ನೀರು. ಇಡೀ ಈಗ ಮಧುಗಿರಿಗೂ ಕುಡಿಯೋ ನೀರಿಗೆ ಹೋಗುತ್ತೆ, ಸಿರಾ ಕುಡಿಯೋ ನೀರಿಗೆ ಹೋಗುತ್ತೆ, ಕೊರಟಗೆರೆಗೆ ಸಿರಾ ನೀರಿಗೆ ಹೋಗುತ್ತೆ. ಅದರಿಂದ ಇಡೀ ತುಮಕೂರಿಗೆ, ಮುಖ್ಯವಾಗಿ ತುಮಕೂರು ನಗರಕ್ಕೆ ಕುಡಿಯೋ ನೀರು ಕೊಡ್ತಕ್ಕಂಥದ್ದು, ತುಮಕೂರು ಇಂಡಸ್ಟ್ರಿಯಲ್ ಏರಿಗೂ ಕೂಡ ನೀರು ಕೊಡು ಕುಡಿಯೋ ನೀರು ಕೊಡ್ತಕ್ಕಂಥದ್ದು, ಇದೆಲ್ಲ ಈ ಸಾಧಕ ಬಾಧಕಗಳನ್ನ ಇಟ್ಕೊಂಡು ನಾವು ಜಿಲ್ಲೆಯ ಎಲ್ಲ ಸಚಿವರು ಶಾಸಕರು ಕೂತು ಮಾತನಾಡಿ ಮುಂದಿನ ಒಂದು ನಿರ್ಣಯ ತಾಂತೀವಿ.
ಸರ್, ಈಗ ಜಿಲ್ಲೆಗೆ ಸಿ ಎಂ ಭೇಟಿ ಕೊಡ್ತಾರಂತ, ನೀವು ನಿಮ್ಮ ಕಡೆಯಿಂದ ಏನಾದ್ರು ಮನವಿ ಕೊಡ್ತಾ ಇದ್ದೀರಾ ಆ ಥರದ್ದು?
ಇಲ್ಲ, ನಮ್ಮಲ್ಲೇನು ಮನವಿ ಕೊಡ್ತಕ್ಕಂಥದ್ದೇನಿಲ್ಲ. ನಮ್ಮಲ್ಲಿ ಕೆಲವು ವರ್ಕ್ಗಳಾಗಿದ್ದು ಅವೆಲ್ಲವೂ ಕೂಡ ಇನಾಗ್ರೇಷನ್ ಮಾಡ್ತಕ್ಕಂಥದ್ದನ್ನ ಮಾಡಿಸ್ತಾ ಇದ್ದೀವಿ. ನನಗೆ ಸುಮಾರು ಐವತ್ತು ಕೋಟಿಗೆ ಮಠದಳ್ಳ ಕೆರೆದು ಲಿಫ್ಟ್ ಇರಿಗೇಷನ್ದು ಒಂದು ಹೋದ ಸಾರಿ ಟೆಂಡ್ರಾಗಿ ಇಪ್ಪತ್ತಾರು ಕೋಟಿ ಐವತ್ತ್ಮೂರು ಲಕ್ಷಕ್ಕೆ ಐವತ್ತೈದು ಲಕ್ಷಕ್ಕೆ ಟೆಂಡ್ರಾಗಿ ಟೆಂಡ್ರ್ ಕ್ಯಾನ್ಸಲ್ ಮಾಡಿದರು. ಸರ್ಕಾರ ಹೋದ್ಮೇಲೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಮಾಡಿಸಿದ್ದೆ. ಅದನ್ನು ಈಗ ಬೋರ್ಡ್ ಮೀಟಿಂಗಲ್ಲಿ ಅಪ್ರೂವಲ್ ಆಗಿದೆ, ಕ್ಯಾಬಿನೆಟ್ ಅಪ್ರೂವಲ್ ಆದರೆ ಅದನ್ನು ಟೆಂಡರ್ ಕರೆದು ಅದಕ್ಕೆ ಕೆಲಸ ಪ್ರಾರಂಭ ಮಾಡ್ತೀವಿ. ಅವತ್ತು ನಾನು ಸಂಬಂಧಪಟ್ಟಿರ್ತಕ್ಕಂಥ ಯಾರು ಸಿಗ್ತಾರೋ ಅವತ್ತು ಅವ್ರು ಕರ್ಕೊಂಬಂದು ಗುದ್ದಲಿ ಪೂಜೆ ಮಾಡತಕ್ಕಂಥದ್ದು ಮಾಡ್ತೀವಿ. Thank you.